ಗರಿ ಗರಿಯಾದಂತಹ ಕ್ರಿಸ್ಪಿಯಾದಂತಹ ಗರಂ ಪಕೋಡನ ಹೇಗೆ ಮಾಡೋಂತ ನೋಡ್ಕೊಳ್ಳಿ. ಮತ್ತು ಇದು ಸಂಜೆ ಟೀ ಟೈಮ್ನಲ್ಲಿ ಸ್ನ್ಯಾಕಾಗಿ ಮಾಡಿ ನೋಡಿ ಒಮ್ಮೆ, ಸಖತ್ತಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಹೊಸ ಚಾನಲ್ Bojana upahara ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಉದ್ದವಾಗಿ ಕಟ್ ಮಾಡಿಬಿಟ್ಟು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಪಕೋಡ ಮಾಡಲಿಕ್ಕೆ ನಂದಿ ಬ್ರ್ಯಾಂಡ್ ಈ ಒಂದು ಮಲ್ಟಿಗ್ರೇನ್ ಪಕೋಡ ಫ್ಲೋರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಜಲ್ಡಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಹಾಕಿಬಿಟ್ಟು ನೀವು ಬೇಕಾದರೆ ಕಲಿಸ್ಕೋಬೋದು. ಒಂದು ಅರ್ಧ ಕಪ್ ಆಗುವಷ್ಟು ಹೀಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿ, ನಿಮ್ಮ ರುಚಿಗೆ ಅನುಗುಣವಾಗಿ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ನೀರು ಹಾಕಿಬಿಟ್ಟು ತುಂಬ ತೆಳು ಬಿಡು ಬೇಡ, ತುಂಬ ಗಟ್ಟಿನೂ ಬೇಡ, ಒಂದು ಹದಕ್ಕೆ ನಾನು ತೋರಿಸ್ಕೊಡ್ತೀನಿ. ಜಾಸ್ತಿ ನೀರನ್ನು ಸೇರಿಸ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನೋಡಿ, ಈ ಒಂದು ಹದಕ್ಕಿರಲಿ, ಈ ಥರ ಒಂದು ಮೀಡಿಯಮ್ ಗಟ್ಟಿಯಾಗಿರಲಿ. ಪಕೋಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಪಕೋಡ ಫ್ರೈ ಮಾಡಲಿಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬಿಸಿ ಆದಮೇಲೆ ನಾನು ಪಕೋಡ ಯಾವ ಥರ ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿ, ಗೊತ್ತಾಗ್ಬಿಡುತ್ತೆ. ಹಿಟ್ಟನ್ನ ಈ ಥರ ಉಂಡೆ ಆಗಿ ತಗೊಂಡ್ಬಿಟ್ಟು ಜಸ್ಟ್ ಈ ಥರ ಕೈಯಿಂದ ಈ ಥರ ಬಿಡ್ತಾ ಹೋಗಿ. ನೀವೇನು ಡಿಸೈನ್ ಆಗಿ ಬಿಡಬೇಕು ಅಂತ ಏನಿಲ್ಲ, ಜಸ್ಟ್ ಈ ಥರ ಪ್ರೆಸ್ ಮಾಡಿ ನೋಡಿ, ಹೋಟೆಲ್ ಸ್ಟೈಲಲ್ಲಿ ಪಕೋಡನೇ ಬರುತ್ತೆ. ನೋಡಿ, ನೀವು ಪಕೋಡ ಹಾಕಿದ ತಕ್ಷಣ ಈ ಥರ ಚಮಚದಿಂದ ಮಗ್ಚಾಕ್ಬಾರ್ದು. ಒಂದು ನಿಮಿಷ ಕಾಲ ಚೆನ್ನಾಗಿ ಬೇಯಲಿ, ಆಮೇಲೆ ಬೇಕಾದ್ರೆ ಮಗ್ಚಾಕ್ಬೋದು. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ. ಜಸ್ಟ್ ಈ ಥರ ಮಗ್ಚಾಕೊಳ್ಳಿ. ನೋಡಿ, ಒಂದು ಸೈಡ್ ಈ ಥರ ಮಗಚಿ ಹಾಕೊಳ್ಳಿ. ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡ್ಕೋಬೇಡಿ, ಸ್ವಲ್ಪ ಉರಿ ಕಡಿಮೆನೇ ಇರಲಿ.
ನೋಡಿ, ಈ ಕಂದು ಬಣ್ಣ ಬಂದಿದೆ ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಈ ಥರ ತುಂಬ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಸಖತ್ತಾಗಿರುತ್ತೆ, ಸೂಪರಾಗಿ ನೀವು ನಿಮ್ಮ ಮನೆ ಮಕ್ಕಳೆಲ್ಲ ತಿನ್ನಬಹುದು. ಸಾಯಂಕಾಲ ಟೀ ಜೊತೆ ಆದರೂ ತಿನ್ಬಹುದು. ನೋಡಿ, ಇಷ್ಟ ಆದರೆ ಸಾಕಿದು. ಗರಿ ಗರಿಯಾದಂತಹ ಕ್ರಿಸ್ಪಿ ಅಂತ.